ನಮಸ್ತೆ ಮಾತೆರೆಗ್ಲ. ಯಾನಿನಿ ಪೋಯಿನಿ ಮಣಿಪಾಲಗ್ IB friends Manipal ಮೊಕಲ್ನ ಸಾರಥ್ಯಡು ಕೆಸರ್ದ ಕಂಡದ ಗೊಬ್ಬು ನಡತೊಂದಿತ್ತಂಡು.
10 ಸುತ್ತು ತಿರ್ಗೋಡು, ಮಂಡೆ ನೆಸಲ್ ತಾಗೋಡ. ರೆಡಿ? ಒರೇ ಒರೇ ಬೆತ್ತಡಿ, ಒರೇ ಒರೇ ಇರುತ್ತಾ? ವಿಸಿಲ್ ಅನೀಶ್, ಎಂಡಿಂಗ್ ಪಾಯಿಂಟ್ ರೆಡಿಯಾ? ತೀರ್ಪುಗಾರರು ಸುಶಾಂತ್ ರೆಡಿಯಾ?
ತಯಾರುಲ್ಲ, ತಯಾರುಲ್ಲ.
ಹಾ, ತಯಾರಿಲ್ಲ ಇರುತ್ತೆ, ಬರಲಿ. ಅಲ್ಪ ಬಲ್ತದ ಅಣ್ಣ, ಎಂಡಿಂಗ್ ಪಾಯಿಂಟ್ ಒಂದು ಎದುರು ಬರೋಣ. ಆತ್ ಬುಡ್ಚೆ ಅವಳು ಟ್ರೋಫಿದ ಮಿತ್ತು ಕೆಸರ ಬರಡು ತುಂಬಾ ನಲ್ಲ ನಲ್ಲ ಬರಡು. ಆ ಅಡೆ ಮುಟ ಪಾರ್ ಬರ್ಪುಜೆ, ಬಲೆ ಬಲೆ.
ಇಜಿಜಿ 10 ರೌಂಡ್ ಆಕ ಬಲ್ಪುನೆ ಹರೀಶಣ್ಣ.
ಹಾ.
10 ರೌಂಡ್ ಆಕ ಬಲ್ಪುನೆ.
ಇಜಿಂದ ಆಗಲ್ ತಿರ್ಗೊಂದಿತ್ತೆರಡ ಕೆಲವರು ರಡ್ಡೆ ತಿರ್ಗು.
ಹಾಗಾಗಿ ಐಕೆ ಬನ್ನಿ, ಕೆಲವು ಜನ ಬಲ್ಲ ತಿರ್ಗಲ್ಲ ವಾಪುಜಿ. 10 ಸುತ್ತು, 10 ಸುತ್ತು.
ಹಾ.
ಅನಿಶರು ಪೂರ ಕೊಡ್ಲಿ ಅಂಚನೆ 10 ಸುತ್ತು ಬರ್ಲಿ, ಸರಿ ಅವರ ಗೊಬ್ಬು ಗೊತ್ತಾಪುನಿಗೆ. ಹಾ, ವಿಸಿಲ್ ಪಾಡ್ಲಿ ಅನಿಶರ್.
ಬಿಗಿಲು ಉಂಟು, ಬಿಗಿಲು. Start start.
On your mark.
S, ತಿರ್ಗಲೇ.
ಪಾಡ್ಲಿ ನೋಡ.
ರಡ್ಡು, ಮೂಜಿ, ನಾಲು, ಐನು, ಮಂಡದಾಗಡು ನಿಗಲ್ಲ ಕಂಬೋಗು ನಿಗಲ್ಲ ಮಂಡೆ. ಆಜಿ, ಸುಪ್ಪು ಟೈಟ್. ಏಳು, ಏಡುಮ್ಮ, ಓರ್ಮ, 10. ನಿತ್ಯರು ಬಡವು ಹಿಡಿದ ನಿತ್ಯರೇ ಈಗ ಮಾರ ಇರೇಗ ಅವೇ ಕಂಬ ಅನ್ನೋದಿಲ್ಲ ಸರ್.
ಓಯ್, ಒಂದು ನಿಮಿಷ, ಒಂದು ನಿಮಿಷ.
ಹಾ.
ಸುರುಕೆ ಬಂತು ಕಂಬ ಬಸೊಂದು ಪಾರ್ ಬರ್ರ ಒಂಜನ.
ಹಾ.
ಬೊಕ್ಕ ಒಂದು ನಿಮಿಷ, ಕಂಬ ಬಸ ಕಂಬ ಬಸೊಂದು ಕಂಬ ಇತ್ತಿನಲ್ಲೇ ಪೊಡು ಗೊಬ್ಬರ ಸ್ಪರ್ಧಿಲ್ಲ. ಒಂದು ವಿನಂತಿ, ಈಗಲಿಗೆ ಸೂಚನೆ, ಕಂಬ ಇತ್ತಿನಲ್ಲೇ ಪೊಡು ನಿಗುಲು ಅವೇನ್ ಪಸೊಂದು ತಿರುಗುನತ್ತು ನಿಗುಲು ತಿರ್ಗೋಡು.
ರೆಡಿ, ನೆಕ್ಸ್ಟ್ ತಗಲು. ಆ ಅಗಲ ಮೆತ್ತಡಿ ನೆಕ್ಸ್ಟ್, ಐದ ಮೆತ್ತಡಿ ನೆಕ್ಸ್ಟ್ ತಗಲು.
ಅಣ್ಣ ತಯಾರಾವಡು ತಡ.
ವಿಜೇಶ್, ವಿಜು, ವಿಜು, ಈ ಉಂಟಲ್ಲ ಯಾವ ಪಾಡ್ತೀನಿ ಗಿರ್ಗಿಟ ಆಪುಂಡ.
ಗಿರ್ಗಿಟ ಆತನೊಂದು.
ಅಲ್ಲ ಬಿಡ್ತಾರೆ ಹರ್ಸಿನಟ್ಟದ ಎಂಚಿನ ಮಾರ. ಓ.
ಒಂದು ಜಾಸ್ತಿ.
ಆಯ್ ಮಂಜೆ ಇನ್ನು ಈ ಕಂಬ ಬತ್ತೊಂದು ಬಲ್ಪಾರ ಒಂದು ಆಡಸ್ರು ಮತ್ತೆ ಕಂಬ ಬತ್ತೊಂದು ತಿರ್ಗಾರೆ. ಆ ಒಡಗೆ ಬುದ್ಧ ಬೇರೆ ಹೋಗಿ.
ಎಂಗಲ್ಡ ಗುಂಟ ಉಂಟು, ಗುಂಟ ಬದಿಕ್ ದೀತ ಕೇರಳ ಬತ್ ಗೊಬ್ಬು ಗೊಬ್ಬುಲೆ.
Hello, S S.
ಎಸ್, ತಿರ್ಗಲೇ. ರಡ್ಡು, ಮೂಜಿ, ನಾಲು, ಐನು. ಮಂಡ್ಯದಾಗಡು ನಿಗಲ್ಲ ಕಮ್ಮಗು ನಿಗಲ್ಲ ಮಂಡೆ. ಆಜಿ ಸುಪು ಟೈಟ್. ಏಳು, ಏಳುಮ್ಮ, ಒರ್ಂಬ, 10. ನಿತ್ಯ ಬಡ ಮಾಡಿದ ನಿತ್ಯರೇ ಮಾರೆ.
ಒಂದು ನಿಮಿಷ, ಒಂದು ನಿಮಿಷ.
ಎಸ್, ಒಂದು ಗೇಮ್ the rules ಕೇನ್ಲೆ. ತಪ್ಪಂಗೈ ಕೈ ಕೊರ್ನಿಯಗಲು ಹೊರ ಲಕ್ಕಿ ಇರಂದಾಂಡ ಕುಡಾರ ಕೈ ಕೊರ್ರೆ ಪೋರೆ. ಇವಡು ತಾರಾಯಿ ಮಲ್ಲದೀತಿನ ಸಂತೋಷರೇ.
ತಾರಾಯಿ ಅದೇ.
ಅಂದ್ ತಾರಾಯಿ ಇವಡು ಅಂತೆ ಮಲ್ಲದೀತನ್ ಪಿರಿಯದ 100 ರೂಪಾಯಿದ ತಾರಾಯಿ ದೀತನ್.
ಅದೇ ತಾರಾಯಿಗೆ ಈಜಿನಲ್ಲಿ ಈ ಸಲ ಜಾಸ್ತಿ ಆಗ್ತದೆ.
ಗೆಂದಿನ ಈಗ ಅವೇ ನಾವು.
ಅದೇ.
ಅಣ್ಣ, ತಾರಾಯಿ ಮಾತ್ರ ಬರ್ತಾರೆ. ಕೆಸರು ಏರ್ಲ ರಟ್ಟವರೆ ಬಲ್ಲಿ. ನೆಕ್ಸ್ಟ್ ಟೈಮಿಂಗ್ಸ್ ಉಂಡು 3 ನಿಮಿಷ. IB Manipal ನೆತ್ತ ಸುರುತ ಪಂದ್ಯಾಕೂಟ ನಡೆದ ದಯದಿದ್ದು ಕೆಸರು ರಟ್ಟ ಹೊಡ್ಸಿ ತಪ್ಪಂಗಾಯಿ ಕೈಪಾಡ್ನಾಗಲ್ಲು ನನ್ನ ಏರ್ಲ ಕೈಪಾಡ್ನಾಗಲು ಇದ್ರೆ ಇತ್ತನೆ ಆಡು ಒಂಜಿ ಒಂಜಿ ರಡ್ಡು ಮೂಜಿ ಸೆಕೆಂಡ್ ಏರ್ಲ ಪೋಪುನಾಗಲ್ ಬೋಲಿ ಅಣ್ಣ ಇದ್ದ ದೇರ್ಪರ ಪ್ರಯತ್ನ ಬರೋ ಚಾಡೆಗೆ ಹೊಸದಿಲ್ಲ. ಕೈಪಾಡ್ನಾಗಲು ಕೈಪಾಡಲಿ ಆಂಡ ಹೊರ ಲಕ್ಕಿ ಬೊಕ್ಕ ಕುಡೋರ ಕೈಪಾಡ್ರೈತಿ. ಬಾರಿ ಜಾಗ್ರತೆ ಹೇಳ್ಕೊಬೋಡು ಕೆಬಿಕ್ ಕೆಸರು ಬೋಂದಿಲಕ್ಕ. ವಿಸಿಲ್ ಏರ್ನ ಕೈಟುಂಡು. ರೆಡಿ.
ತುಲೆ ಬಾರಿ ಒಂಜಿ ಪರ್ಲ ಜವನೇರ್ನಗುಲು ತಪ್ಪಂಗಾಯ್ಡು ಪಾಲ್ ಪಡೆಯೊಂದುಲ್ಲೇರು.
ಜಾಗ್ರತೆ. ಸೀನು ಔಟ್ ಆಯಿರ್. ಹೊರ ಕೈ ಗೆತ್ತಿನಾಗಲು ಕುಡಾರ ಕೈ ಕೊರ್ರೆಜ್ಜಿ. ಇವಡು ತಾರಾಯಿ ಮಲ್ಲದೀತಿನ ಸಂತೋಷರೇ.
ತಾರಾಯಿ ಅದೇ.
ಅಂದ್ ತಾರಾಯಿ ಇವಡು ಅಂತೆ ಮಲ್ಲದೀತನ ಪಿರಿಯದ 100 ರೂಪಾಯಿದ ತಾರಾಯಿ ದೀತನ.
ಅದೇ ಈ ತಾರಾಯಿಗೆ ಈಜಿನಲ್ಲಿ ಈ ಸಲ ಜಾಸ್ತಿ ಆಗ್ತದೆ.
ಗೆಂದಿನ ಈಗ ಅವೇ ನಾವು.
ಅದೇ.
ಅಣ್ಣ, ತಾರಾಯಿ ಮಾತ್ರ ಬರ್ತಾರೆ.
ಕೆಸರು ಏರ್ಲ ರಟ್ಟವರ ಬಲ್ಲಿ. ನೆಕ್ಸ್ಟ್ ಟೈಮಿಂಗ್ಸ್ ಉಂಡು. 3 ನಿಮಿಷದ ಬೊಕ್ಕ ಟೈಮಿಂಗ್ಸ್ ಕೊರ್ಪುಂಡು. ಒಂಜಿ 3 ನಿಮಿಷ ಆಯ್ ಬೊಕ್ಕ 3 ನಿಮಿಷ ಟೈಮಿಂಗ್ಸ್ ಕೊರ್ಪುಂಡು.
ಅಡಿಟಿತ್ತಿನಾರಂತೆ ಜಾಗ್ರತೆ.
ಅವೇ.
ತೂಲೆ ಅಡಿತಾರ ಉಲ್ಲೇರತ.
ಮಲ್ಲೇಜ್ ಮಲ್ಲೇಜ್, ಉಲ್ಲೇರು ಉಲ್ಲೇರು, ಅಗಲ್ಲ ಜಾಗೃತೆ ಉಲ್ಲೇರು.
ಅಗಲ ಅಗಲ ಜಾಗ್ರತೆ ಮಲ್ಪಲೆ. ನಿಗಲೆ ಬಂಗಾಪ್ನಗಲು ಲಕ್ಕೊಲಿ ದೇವನಗ ಬಾರಿ ಜಾಗ್ರತೆ ಬೋಡು. ತಪ್ಪಂಗಾಯಿ ಗೊಬ್ಬು ಬನ್ನ ಸುಲಭಜ್ಜಿ. ಅವಳ ಕೆಸರ್ದ ತಪ್ಪಂಗಾಯಿ ಬನ್ನ ಬಾರಿ ಬಂಗ.
ಸರ್, ತಾರ ಈ ತರತೆ ಅಡಿಟ್ ಅಗಲು ಹೂವಿನ ಮತ್ತೊಂದಿರು ಮಾರೆ.
ರೀತಿನಾರೇರ್ ಅನೀಶ್ ಬಕ್ಕ ಸಂದೇಶ್ ಬುತ್ತಿಗೆದೆ.
ಆತಾತ್ ಮೇರ್ ನಮ್ಮ ಭರತ್ ಸರ್ನ ಕೈಡಿತ್ತು.
ಆರ್ನ ಗಟ್ಟಿತ್ತನೆ.
ಆ ಉಂಡಿಗೆ ಉಂಡಿಗೆ ತಾರಾಯಿ ಉಂಡಿಗೆ ಅಣ್ಣ. ತತ್ತದಲ್ಲ ಎಲ್ಲೇ ತಾರಾಯಿ ಕೈಗೆ ತಿಕ್ಕಂಡ ಬಿಡ್ಲಿ ಮಲ್ಲ ಮಾತ್ರ. ಜಿ ಜಿ ಹಾ ಹಾ ಏರ್ ಏರ ಊಂದು ದೀತೇರು. ಎಸ್, ಅಲ್ಲ ಏರ್ಲ ಕೆಸರು ರಟ್ಟ ಹೊಡ್ಚಿ.
ಹರೀಶಣ್ಣ.
ಓ.
ಕರೀನ ವರ್ಷಡು ತಾರಾಯ್ದ ಗೊಬ್ಬುಡು ಏರವು?
ಅವು ನವೀನೇರು ಸರ್ವಜ್ಞೆ.
ಆರು ಉಲ್ಲೇರ ನೀ ಗೊಬ್ಬ ಉಲ್ಲೇರ?
ಇನಿಲ ಅಡಿಟ್ ಉಲ್ಲೇರು.
ಅಡಿಟ್ ಉಲ್ಲೇರತ.
ತೂಕ ಆರ್ನ ಜೀವ ಎಲ್ಲಿ ತಾರ ಹಿಡ್ದು ಒಂಚೂರು ಮಲ್ಲ ಉನ್ನೀತ ತಾರಾಯಿ ಗ್ಯಾರಂಟಿ ವಿಜಯ್ ಸರ್ನ ಕೈಟಿಜ್ಜಿ.
ತಾರಾಯಿಂದ ನಾನು ಮಂಡೇನ್ ಬರ್ತಾ ಇರತ್ತ.
ಯಾನಿಜ್ಜಿ ಅವು ಈರು ಯಾನಿಜ್ಜಿ ಐಟ್ ಐಟ್ ಯಾನಿಜ್ಜಿ ಸಂತೋಷರೇ.
ಅಲ್ಲ ಅಲ್ಲ.
ಅಲ್ಲ ಬಂದೇರು.
ಲಕ್ಕಲೆ ಲಕ್ಕಲೆ ಅಣ್ಣ ದೇಗ ತಡ ಅವರಿ ಲಕ್ಕಿ ಇರುದಿಲ್ಲ.
ಏನ ಬಂದ?
ಕೇಶವ ಎರಡಾಜಿ ಈ ಸಲ.
ಕೇಶವ ಇರಿ. ಆ ಇಜ್ಜಿ ಮಲ್ಲೇಜಿ ಮಲ್ಲೇಜಿ ಕೈ ಬಿಡ್ನಾಗಲು ವಿಜಯ ಸರ್ನ.
ಓ.
ಸುರತಾಯಿ ನಾವು ವಿಜಯ ಸರ್ಗೆ ಎಂದೊಂಡೇರು.
ಆರ್ ನಮ್ಮ ಆರೆ ಈರ್ ಪಂಡಾರ್ ಮಾರೆ. ವಿಜಯ್ ಸೇರು ವಿಜಯ್ ಸೇರು ಅಂತ.
ಅಣ್ಣ ಅರೆಗೆ ಇಲ್ಲಡ ತಾರಾಯಿ ಬೋಡೈನಾತುಂಡು ಅಣ್ಣ ಮುಲ್ತಲ ಬಿಡ್ಜೇರತ.
ಫೈಟರ್ ಶೆಟ್ಟಿ ಲಕ್ಕುಲ್ಲೇರ.
ಬಕ ಅಭಿನಂದನೆ ವಿಜೇಶ್ ಪೂಜಾರಿ.
ಸುರೂತ ಗೊಬ್ಬುದ ಇನಾಮನ್ ಗೆಂದೊಂದುಲ್ಲೇರು ವಿಜೇಶ್ ಪೂಜಾರಿ ಮೇರೆಗ ಜೋರಾನಂಜಿ ಕೈ ತಾಟಿಕೊಡು ಮಾತಿರ್ಲ.
ಅಂಚನೆ ಸಹಕಾರ ಕೊರ್.
ಜವನೇರ್ನಗಲ್ಲ ಹಿಮ್ಮುಖ ಓಟ.
ಒಂಜಿ ಮೂರ್ನು ಸಾಲಿಗ್ರಾಮದ ಮೂರ್ತಿಯರು ತಮಿಳುನಾಡ ಗುಡ್ಡ ದೊಡ್ಡನ ಗುಡ್ಡ ಧೂಪದ ಗಡ್ಡದ.
ಅಣ್ಣ, ಯಾವ ಪಿರ ಜಾಗ್ರತೆ ಪಿರ ಫೋನ್.
ಹೋಗತ್ತಂಗೆ.
ಹಿಮ್ಮುಖ ಓಟ. ಅಲ್ಲ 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 ಬಲ ಆರೇನ ಬಲ್ ನಡಪು ನೀನು.
ಓಕೆದ ಬೆಟ್ಟದ ಮೂರ್ದಿನ ಅಣ್ಣ ಓ ಅಣ್ಣ.
ಉಗ್ಗದ ಬೆಟ್ಟದ ಮೂರ್ದು ಅಣ್ಣ, ಓ ಅಣ್ಣ, ಓ ಅಣ್ಣ. ಮಾಡು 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 ಬಿರ ಮಾಡು.
ಆರು ಕಣ್ಣುಳು ಪಾಡು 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 ಪಾಡು. ಬೂರಿಯ ಬೂರಿಯ ರೆಡ್ಡಿಯರ್ಲು ಬೂರಿಯ ಬುಕ್ಕೇಲ್ ಪಾಡಿ ಪಾಡಿ ಬುಕ್ಕೇಲ್ಗ ಬಿತ್ತಾರ್ಲೆ. ಫೌಲ್ಗೆ ಫೌಲು ಬೂರಿನಗಳು ಫೌಲ್ಗೆ ದಾಟಲೆ. ರಡ್ಡು ಜನ ಪೋಯಿರು ತೋಜುನು. ಆಯೋಜಕರ ತೀರ್ಮಾನ ಅಂತಿಮ, ಸಹಕರಿಸವಡು. ಬಾರಿ ಪೊರ್ಲು ತೋಜಿನೊಂದು ಪಂತ. Hello hello music.
ಬೋಲೆ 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 ಬೋಲೆ, ಫಿನಿಶ್ ಮಾಡ್ಬೋಡು, ಫಿನಿಶ್ ಮಾಡ್ಬೋಡು. ಎಂಚಿನ ಮಾರೆ.
ಅಣ್ಣ, ನನ್ನ ಒಂತೆ ಉಂಟು. ಓಯ್, ನನ್ನ ಒಂತೆ ಉಂಟು.
ಸಿದ್ದಾಪುರದ ಬಿಜಾಪುರದ ರಡ್ಡು ಲಾರಿ ತಾರ್ದು ಅಲ್ಲ. ಅಣ್ಣ, ಟ್ರಾಕ್ಟರ್ ಕನ್ನಡ ಒಂದು ಟ್ರಾಕ್ಟರ್ ಬೋಡ ತಾರ್ದು ಸಿದ್ದಾಪುರದ.
ಗುರಿ ಜಾಸ್ತಿ.
ರೆಡಿ.
ಓಯ್, ಲಕ್ಲೆ, ಏಯ್.
ಬಲೆ.